ಹಾಯ್, ಹಲೋ, ನಮಸ್ತೆ, welcome back to the channel. ನಾನು chaithra shetty. ಹೇಗಿದ್ರೆ ಎಲ್ಲರೂ? ಹೋಪ್ಫುಲಿ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನಾನು ಆಲ್ರೆಡಿ ವ್ಲಾಗ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಗಂಟೆ ಬಂದ್ಬಿಟ್ಟು ಹತ್ತುವರೆ ಆಗ್ತಾ ಇದೆ. ಹಾಗೆಯೇ ನಾನು ಸ್ವಲ್ಪ ಅಂದ್ರೆ ಬ್ಯಾಡ್ ಕಮೆಂಟ್ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ, ಬಟ್ ನನಗೊಂದು ಕಮೆಂಟ್ ಬರ್ತಾ ಇದೆ, ಅದ್ರ ಬಗ್ಗೆ ಒಂದೆರಡು ಮಾತಾಡೋಣ ಅಂತ ಹೇಳ್ಬಿಟ್ಟು. ನೋಡಿ, ನನಗೆ ಬರೋದು ಆಲ್ರೆಡಿ ಒಂದು ನಾಲ್ಕು ಕಮೆಂಟ್. ಯಾಕಂತಂದ್ರೆ ನಾವೆಲ್ಲ ನೀವು ನೀವು ಯೂಟ್ಯೂಬರ್ ಆಗಿರೋದ್ರಿಂದ ತುಂಬಾ ಏನು ನನಗೆ ಸಬ್ಸ್ಕ್ರೈಬರ್ಸ್ ಇಲ್ಲ, ಹಾಗೇನೆ ತುಂಬಾ ನನಗೇನು ಫಾಲೋ ಮಾಡೋರು ಕೂಡ ಇರುವುದಿಲ್ಲ. ಹಾಗಾಗಿ ಒಂದು ಇರೋ ಒಂದು ನಾಲ್ಕೈದು ಕಮೆಂಟಲ್ಲಿ ಒಂದು ನಾನು ಅದನ್ನ ತುಂಬಾ ಇಷ್ಟಪಟ್ಟು ಓದಬೇಕಾದ್ರೆ ಒಂದೊಂದು ಬ್ಯಾಡ್ ಕಮೆಂಟ್ ಬರುತ್ತೆ. ಬ್ಯಾಡ್ ಅಂತ ಹೇಳಲ್ಲ, ಬಟ್ ಅವ್ರು ಥಿಂಕ್ ಅವ್ರು ಹೇಳ್ತಾರೆ. ಮೊನ್ನೆ ನಾನು ಮಗುವಿದು ಸ್ಕಿನ್ ಕೇರ್ದು ವಿಡಿಯೋ ಮಾಡಿದಾಗ ಅದಕ್ಕೊಂದು ಕಮೆಂಟ್ ಬಂದಿತ್ತು. ದಯವಿಟ್ಟು ತಪ್ಪು ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ನಾನು ಏನು ಮಾಡಿದ್ದೀನಿ ಅದನ್ನು ಹೇಳೋದಕ್ಕೆ ಹೋಗಿದ್ದು. ನಾನು ಯಾವುದೇ ಬ್ರ್ಯಾಂಡನ್ನು ಇಲ್ಲಿ ಹೇಳೋದಿಲ್ಲ, ಯಾಕಂತಂದರೆ ನಾನು ಯಾರ ಜೊತೆಗೂ ಕೂಡ ಯಾವ ಬ್ರ್ಯಾಂಡ್ ಜೊತೆಗೂ ಕೂಡ ಕೊಲಬ್ರೇಷನ್ ಮಾಡ್ತಾ ಇಲ್ಲ ಅಲ್ವಾ. ಸೊ ಮಾಡೋದು ಬಿಡೋದು ಅದು ಅವ್ರ ಮೇಲೆ ಅವ್ರ ಮೇಲೆ ಡಿಪೆಂಡು. ಬಟ್ ನಾನಿವಾಗ ಏನು ಮಾಡಿದ್ದು ಅಂದರೆ, ನಂದು ನಾನು ನಿಜವಾಗ್ಲೂ ಹಚ್ಚಿ ನನಗದು ರಿಸಲ್ಟ್ ಬಂದು ಅದನ್ನು ನಾನು ನಿಮಗೆ ಹೇಳಿರೋದು. ಕೊಲಬ್ರೇಷನ್ ಇದೇನೂ ಅಲ್ಲ, ನಿಮಗೆ ದುಡ್ಡು ಬರ್ತದೆ ಹಾಗಾಗಿ ನೀವು ಕೊಲಬ್ರೇಷನ್ ಮಾಡ್ತೀರಾ ಅಂತ ಯಾರೋ ಒಬ್ರು ನನಗೆ ಕಮೆಂಟ್ ಮಾಡಿದ್ರು. ಖಂಡಿತವಾಗ್ಲೂ ಮಕ್ಕಳ ವಿಷಯದಲ್ಲಿ ಅಂತಲ್ಲ, ಯಾವ ವಿಷಯದಲ್ಲೂ ನಾನು ಹಾಗೆ ಮಾಡೋದಿಲ್ಲ. ಒಂದ್ ವೇಳೆ ಕೊಲಬ್ರೇಷನ್ ಮಾಡಿದ್ದೇ ಹೌದಾದ್ರೆ ನಾನು ಕೊಲಾಬ್ ಮಾಡ್ತಾ ಇದ್ದೀನಿ ಅಂತ ಹೇಳಿನೇ ವಿಡಿಯೋ ಮಾಡ್ತೀನಿ ಖಂಡಿತವಾಗ್ಲೂ, ಅದರಲ್ಲೇನೂ ಇಲ್ಲ. ಬಟ್ ಏನಾಗುತ್ತೆ ಅಂತ ಅಂದ್ರೆ, ನಾನಿದು ಯಾವುದೇ ರೀತಿಯ ಕೊಲಬ್ರೇಷನ್ ಮಾಡ್ತಾ ಇಲ್ಲ. ನಾನಿರೋದು ಬಾಲಿಯಲ್ಲಿ, ನನಗೆ ಯಾರು ಕೊಲಬ್ರೇಷನ್ ಮಾಡ್ತಾರೆ ಅಲ್ವಾ? ಯಾರು ಯಾರ ಜೊತೆ ಕೊಲಬ್ರೇಷನ್ ಮಾಡಲಿ ನಾನು? ಅದು ಅಲ್ಲದೆ ನಾನಿನ್ನು ನ್ಯೂ ಯೂಟ್ಯೂಬರ್ ಅಷ್ಟೇ, ಇವಾಗಲೆಲ್ಲ ಕೊಲಬ್ರೇಷನ್ ಮಾಡೋದಕ್ಕಾಗತ್ತಾ? ಖಂಡಿತವಾಗ್ಲೂ ಆಗೋದಿಲ್ಲ. ನನಗೇನು ಒಂದು ಆರ್ನೂರ ಇಪ್ಪತ್ತೈದು ಜನ ಸಬ್ಸ್ಕ್ರೈಬರ್ಸ್ ಇರ್ಬೋದು. ಒಂದು ಎಲ್ಲಿ ನೀವೇ ನೋಡಿ, ನಂಗೆ ಕಮೆಂಟ್ ಒಂದು ಮೂರ್ನಾಲ್ಕು ಕಮೆಂಟ್ ಬರುತ್ತೆ. ಸೊ ಯಾ, ಹಾಗಾಗಿ ದಯವಿಟ್ಟು ಯಾರು ಆ ಥರ ಎಲ್ಲ ಬ್ಯಾಡಾಗಿ ಅಂದರೆ ಕಮೆಂಟ್ ಮಾಡಬೇಡಿ, ತುಂಬ ಬೇಜಾರಾಗುತ್ತೆ ನೋಡಿದಾಗ. ಯಾಕಂತಂದರೆ ನಾವು ನೀವು ಯೂಟ್ಯೂಬರ್ಸ್ಗೆ ನಿಮ್ಮ ಒಂದೊಂದು ಕಮೆಂಟ್ ಕೂಡ ತುಂಬಾ ನಮಗದು ತುಂಬ ಪ್ರೋತ್ಸಾಹ ಆಗುತ್ತೆ ಅದು ಕಮೆಂಟು. ಎಂತಾಯ್ತಮ್ಮು ಅಂತ ಇಲ್ಲ, ಸರಿ ಆಯ್ತಾ? ತುಂಬಾನೇ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ ಎಲ್ಲ ನೋಡಿದಾಗ. ನನಗೆ ನೈಸ್ ಶೇರಿಂಗ್ ಆ ಥರ ಎಲ್ಲ ಕಮೆಂಟ್ ಮಾಡ್ತೀರಾ. ಆ್ಯಂಡ್ ನಿಮಗೆ ಏನಾದರೂ ಒಳ್ಳೊಳ್ಳೆ ಟಾಪಿಕ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಂಗೆ ಗೊತ್ತಿರೋದನ್ನು ನಾನು ನಿಮಗೆ ಹೇಳ್ತೀನಿ. ಬಟ್ ಈ ರೀತಿ ನಾವು ಜಸ್ಟ್ ಏನೋ ಒಂದು ಮಾಡಬೇಕು ಅಂತ ತುಂಬ ಆಸೆಯಿಂದ ಮಾಡಿದಾಗ ಈ ರೀತಿ ನೀವು ಕಮೆಂಟ್ ಹಾಕಿದಾಗ ತುಂಬಾನೇ ಬೇಜಾರಾಗುತ್ತೆ. ದಯವಿಟ್ಟು ಹಾಗೆ ಮಾಡೋದಕ್ಕೆ ಹೋಗಬೇಡಿ, ನಂದು ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ. ನಂಗೆ ಗೊತ್ತು ನೀವು ನಿಮ್ಮ ಅನಿಸಿಕೆನ ಅದನ್ನು ಹಂಚ್ಕೊಂಡಿದ್ದೀರಿ, ಅದಕ್ಕೋಸ್ಕರ ನಾನು ಆನ್ಸರ್ ಮಾಡ್ತಾ ಇದ್ದೀನಿ. ಆದ್ರೂ ಸ್ವಲ್ಪ ನೋಡ್ಕೊಳ್ಳಿ, ಯಾಕಂತಂದ್ರೆ ಇವಾಗ ನೀವು ಕಮೆಂಟ್ ಮಾಡಿದಾಗ ಎಲ್ಲರೂ ಒಂದೇ ಥರ ತಗೊಳ್ಳಲ್ಲ ಅಲ್ವಾ? ನನಗೆ ತುಂಬಾನೇ ಹರ್ಟ್ ಆಗುತ್ತೆ, ಯಾಕಂತಂದ್ರೆ ತುಂಬ ಇಷ್ಟಪಟ್ಟು ಯೂಟ್ಯೂಬನ್ನು ಮಾಡ್ತಾ ಇರೋದು. ಹಾಗಾಗಿ ಸರಿ, ಓಕೆ, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇವತ್ತು ಸ್ವಲ್ಪ ಲೇಜಿ ಡೇ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸ ಮಾಡೋದಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ ಇತ್ತು. ಒಮ್ಮೊಮ್ಮೆ ಹಾಗೆ ಅಲ್ವಾ, ಒಂದೊಂದು ದಿನ ಏನಾಗುತ್ತೆ ಅಂದರೆ ಎನರ್ಜಿ ಫುಲ್ ಬೂಸ್ಟ್ ಆಗಿಬಿಡುತ್ತೆ. ಎಷ್ಟು ವರ್ಕ್ ಮಾಡಿದರೂ ಕೂಡ ನಮಗೆ ಸುಸ್ತು ಅನಿಸೋದಿಲ್ಲ. ಎಲ್ಲ ಕೆಲಸವನ್ನು ಕೂಡ ನಾವು ಮಾಡ್ಕೋತೀನಿ. ಹಾಗೆಯೇ ಅಡುಗೆ ಕೂಡ ಹಾಗೆ, ಒಂದು ವೆರೈಟಿ ಎರಡು ವೆರೈಟಿ ಅಂತಲ್ಲ, ಏನು ಬೇಕಾದರೂ ಮಾಡ್ತೀನಿ ಅನ್ನೋ ಒಂದು ಖುಷಿ ಇರುತ್ತೆ. ಬಟ್ ಒಂದೊಂದು ಸಲ ತುಂಬಾ ಬೋರ್ ಆಗುತ್ತೆ ಆಗುತ್ತೆ ನಾರ್ಮಲಾಗಿ ಇದು ಹಾಗೆ ಆಗುತ್ತೆ ಅಲ್ವಾ, ಎಲ್ಲ ದಿನ ಒಂದೇ ಎನರ್ಜಿಯಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೂ ಕೂಡ ನಮಗೆ ಮಾಡೋದಕ್ಕೆ ಮನಸ್ಸಿಲ್ಲ ಅಂತ ಹೇಳಿಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಅದು ಮತ್ತೆ ಜಾಸ್ತಿ ಆಗ್ತಾನೆ ಹೋಗುತ್ತೆ ಕೆಲಸ ಅಲ್ವಾ. ಹಾಗಾಗಿ ಮಕ್ಕಳಿರೋದ್ರಿಂದ ನಾವು ಒಬ್ರೊಬ್ರಿದ್ರೆ ಏನೋ ಆಮೇಲೆ ಮಾಡ್ಕೋಬೋದು ಆಮೇಲೆ ಮಾಡ್ಕೋಬೋದು ಅಂತ ಬಿಡ್ಬೋದು. ಬಟ್ ಮಕ್ಕಳಿರೋದ್ರಿಂದ ಎಷ್ಟೇ ನಮಗೂ ಒಂಥರ ಎನರ್ಜಿ ಇಲ್ಲ ಅಂತಂದರೂ ಖಂಡಿತವಾಗ್ಲೂ ನಾವು ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಮುಂಚೆ ಆದರೆ ಏನಾಗ್ತಿತ್ತು ಹೇಳಿ, ನಮಗೆ ಮಾಡೋದಕ್ಕೆ ಮನಸ್ಸಿಲ್ಲ, ಓ ನಾನು ಬಿಟ್ಬಿಡ್ತೇನೆ ಅಮ್ಮ ಮಾಡ್ಕೋತಾರೆ ಅಂತ ಹೇಳಿ ಬಿಡ್ತಾ ಇದ್ವಿ ಅಲ್ವಾ. ಇವಾಗ ನಾವೇ ಅಮ್ಮ ಆದಾಗ ನಮಗೆ ಗೊತ್ತಾಗುತ್ತೆ ಇದು ಯಾವ ರೀತಿ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆಯೇ ಅನ್ನಕ್ಕಿಟ್ಟೆ. ನಾನು ಅನ್ನನ ಆಲ್ಮೋಸ್ಟ್ ಕುಕ್ಕರಲ್ಲೇ ಮಾಡ್ಕೋತೀನಿ, ಅನ್ನ ಕುಕ್ಕರಲ್ಲಿ. ಮಕ್ಕಳು ನೋಡ್ಬೋದು ಹೊರಗಡೆ ತುಂಬ ಎಂಜಾಯ್ ಮಾಡ್ಕೊಂಡು ಆಡ್ತಾ ಇದ್ದಾರೆ. ಅವ್ರದ್ದು ಎನರ್ಜಿ ಏನು ಲೋ ಆಗೋದಕ್ಕೆ ಹೋಗೋದಿಲ್ಲ ಬಿಡಿ, ಯಾವಾಗ ನೀವು ನೋಡಿದ್ರು ಆಟನೇ ಆಡ್ತಾ ಇರ್ತಾರೆ. ಮಕ್ಕಳ ಲೈಫ್ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ನೋಡೋದಕ್ಕೆ, ನಂಗಂತೂ ತುಂಬಾ ಖುಷಿಯಾಗುತ್ತೆ. ಇವಾಗ ಕ್ಲೀನಿಂಗ್ ಕೆಲಸ ಎಲ್ಲ ಆಯಿತು. ಮಧ್ಯಾಹ್ನಕ್ಕೆ ಇವತ್ತೇನು ಸಾರು ಮಾಡೋದು ಏನು ಬೇಡ, ಯಾಕಂತಂದ್ರೆ ನಿನ್ನೆ ನೈಟ್ ಮಾಡಿದಂಥ ಬೇಳೆ ಸಾರು ಹಾಗೆಯೇ ಒಂದು ಸ್ವಲ್ಪ ಬೀಟ್ರೂಟು ಬಟಾಟೆ ಹಾಕಿ ಪಲ್ಯ ಮಾಡಿದ್ದೆ, ಅದೇ ಇತ್ತು. ಸೊ ಹಾಗಾಗಿ ತುಂಬ ಈಸಿ ಆಯಿತು. ಒಮ್ಮೊಮ್ಮೆ ನನಗೆ ಸ್ವಲ್ಪ ಬೋರ್ ಆಗುತ್ತೆ, ಲೇಜಿ ಡೇ ಅನ್ಸಿದಾಗ ನಾನು ಹಾಗೆ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಸ್ವಲ್ಪ ನೈಟ್ ಏನಾದರೂ ಮಾಡಿದರೆ ಜಾಸ್ತಿ ಮಾಡಿರ್ತೀನಿ, ಅದನ್ನೇ ಮತ್ತೆ ಊಟ ಮಾಡ್ತೀವಿ. ಮಕ್ಕಳಿಗೆ ಬೇಳೆ ಸಾರಿದ್ರೆ ಸಾಕು, ಮತ್ತೆ ಏನು ಕೇಳಲ್ಲ ಅವರು, ಅದರಲ್ಲೇ ಊಟ ಮಾಡ್ಕೋತಾರೆ ಆರಾಮು. ಹಾಗಾಗಿ ಸ್ವಲ್ಪ ಇವತ್ತು ಯೂಟ್ಯೂಬ್ ಕೆಲಸ ಎಲ್ಲ ಇದೆ, ಅದನ್ನೆಲ್ಲ ಮಾಡ್ಕೋಬೇಕು. ಎಡಿಟಿಂಗ್ ಎಲ್ಲ ತುಂಬ ಇದೆ, ನಾನು ರೆಸಿಪಿನೆಲ್ಲ ಶೂಟ್ ಮಾಡಿ ಬಚ್ ಇಟ್ಟಿದ್ದೀನಿ, ಹಾಗಾಗಿ ಅದನ್ನೆಲ್ಲ ಒಂದು ಸ್ವಲ್ಪ ಎಡಿಟಿಂಗ್ ಮಾಡಬೇಕು. ಸೊ ಇವತ್ತು ವಿಡಿಯೋದಲ್ಲಿ ಒಂದು ಚಿಕನ್ ರೆಸಿಪಿನ ಹಾಕಿರ್ತೀನಿ, ತುಂಬಾನೇ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಇಷ್ಟ ಆಗ್ಬೋದು ನಿಮಗೂ ಕೂಡ, ಆಯ್ತಾ? ಇದು ಎರಡು ಮೂರು ದಿನದ ವ್ಲಾಗು, ನಾನು ಅದನ್ನು ಒಂದೇ ವ್ಲಾಗಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಹಾಗೆಯೇ ಸ್ವಲ್ಪ ಚಿಕನ್ ಇತ್ತು, ತುಂಬ ಚೆನ್ನಾಗಿ ಬರುತ್ತೆ ಇದು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ಪುದೀನ ಎಲ್ಲ ತಂದಾಗ ತುಂಬ ದಿನ ಇಟ್ಟರೆ ಹಾಳಾಗುತ್ತೆ ಅಲ್ವಾ, ಪುದೀನನ ಸುಮ್ಮನೆ ಹಾಳು ಮಾಡೋದಕ್ಕಿಂತ ಈ ರೀತಿ ಎಲ್ಲ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಯಾಲಕ್ಕಿಯನ್ನು ಹಾಕಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಹಾಕೋತಾ ಇದ್ದೀನಿ, ಹಾಗೆಯೇ ಒಂದೆರಡು ಬೆಳ್ಳುಳ್ಳಿಯನ್ನು ಹಾಕಿದ್ದೀನಿ, ಹಾಗೆಯೇ ಒಂಚೂರು ಶುಂಠಿ ಮತ್ತು ಒಂದು ಚಿಕ್ಕ ಆನಿಯನ್ ಹಾಕಿದ್ದೀನಿ. ದೊಡ್ಡ ಆನಿಯನ್ ಇದ್ರೂ ಪರವಾಗಿಲ್ಲ, ಕಟ್ ಮಾಡ್ಕೊಂಡು ಸ್ವಲ್ಪ ಹಾಕೊಂಡ್ರೆ ಆಯಿತು.
ಲೆಗ್ ಪೀಸನ್ನು ಈ ರೀತಿಯಾಗಿ ಕಟ್ ಹಾಕೊಂಡ್ರೆ ಆಯಿತು. ಲೆಗ್ ಪೀ ಲೆಗ್ ಪೀಸ್ ಅಂದರೆ ತುಂಬಾ ಖುಷಿ ಅಲ್ವಾ? ನನಗೆ ಲೆಗ್ ಪೀಸ್ ಅಂದ್ರೇ ತುಂಬ ಖುಷಿ. ಊರ್ಕೋಳಿ ಲೆಗ್ ಪೀಸ್ ಅಂದರೆ ನಂಗೆ ತುಂಬಾ ಇಷ್ಟ, ಚೆನ್ನಾಗಿರುತ್ತೆ ಅದು ತಿನ್ನೋದಕ್ಕೂ ಕೂಡ. ಹಾಗಾಗಿ ಹಾಗೆ ಹೆಲ್ದಿ ಕೂಡ ಹೌದಂತೆ ಅದು. ಹಾಗೆಯೇ ಇಲ್ಲಿ ಸ್ವಲ್ಪ ಮೈದಾ ಹಿಟ್ಟು ತಗೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಕಾರ್ನ್ ಫ್ಲೋರ್ ತಗೊಂಡಿದ್ದೀನಿ. ಮೈದಾ ಹಿಟ್ಟು ಆಪ್ಷನ್ ಬೇಡ ಅಂತಂದರೆ ಕಡಲೆ ಹಿಟ್ಟು ಕೂಡ ಹಾಕೋಬೋದು, ಚೆನ್ನಾಗಿ ಬರುತ್ತೆ. ಬಟ್ ಮೈದಾ ಹಾಕಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಅಂದ್ಬಿಟ್ಟು ಅಷ್ಟೇ. ಹಾಗೆಯೇ ಸ್ವಲ್ಪ ಅರಿಶಿನ ಪೌಡರನ್ನು ಹಾಕಿದ್ದೀನಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಸ್ವಲ್ಪ ಖಾರದ ಪೌಡರನ್ನು ಹಾಕೊಂಡಿದ್ದೀನಿ. ಸ್ವಲ್ಪ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಉದ್ರುದ್ರಾಗಿ ಮಾಡಿಕೊಂಡೆ, ಹಾಗಾಗಿ ಅದು ಅಷ್ಟು ಚೆನ್ನಾಗಿ ಹಿಡಿಯೋದಿಲ್ಲ ಚಿಕನ್ಗೆ. ತುಂಬ ಸ್ಮೂತಾಗಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದ್ಸಲ ಕಲಿಸ್ಕೊಳ್ಳಿ ಎಲ್ಲ ಮಿಕ್ಸ್ ಮಾಡಿದಾದಮೇಲೆ. ಆಮೇಲೆ ಒಂದು ಮೊಟ್ಟೆನ ಹಾಕೊಂಡಿದ್ದೀನಿ ನಾನು ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಏನೋ ಗೊತ್ತಿಲ್ಲ, ನನಗೆ ಏನೇ ಹಾಕಿದ್ರು ಕೂಡ ಕೈಯಲ್ಲೇ ಮಿಕ್ಸ್ ಮಾಡೋದಂತಂದರೆ ತುಂಬಾ ಇಷ್ಟ. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿದರೆ ನಂಗೆ ಅದು ಕರೆಕ್ಟೇ ಆಗೋದಿಲ್ಲ, ಹಾಗಾಗಿ ನಾನು ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಆದಮೇಲೆ ಒಂದು ಇಪ್ಪತ್ತು ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ಎಷ್ಟು ಬಿಡ್ತೀರೋ ಅಷ್ಟು ಚೆನ್ನಾಗಿ ಅದು ಚಿಕನ್ಗೆಲ್ಲ ಹಿಡ್ದಿರುತ್ತೆ, ಹಾಗೆಯೇ ತುಂಬ ಚೆನ್ನಾಗಿ ಬರುತ್ತೆ ತಿನ್ನೋದಕ್ಕೂ ಕೂಡ. ಇದನ್ನು ಡೀಪ್ ಫ್ರೈ ಬೇಕಾದರೂ ಮಾಡ್ಕೋಬೋದು, ಇಲ್ಲಾಂತಂದರೆ ಏರ್ ಫ್ರೈಯರ್ಗೂ ಕೂಡ ಹಾಕೋಬೋದು. ನಾನು ಕೊಕೊನೆಟ್ ಆಯಿಲಲ್ಲಿ ಏನೇ ಇದ್ರೂ ಕೂಡ ಕೊಕೊನೆಟ್ ಆಯಿಲಲ್ಲೇ ನಾನು ಫ್ರೈ ಮಾಡ್ಕೊಳ್ಳೋದು. ಹಾಗೆಯೇ ಸ್ವಲ್ಪ ಬೇವಿನ ಎಲೆಯನ್ನು ಹಾಕಿದ್ದೀನಿ. ಬೇವಿನ ಎಲೆ ಹಾಕಿದರೆ ಒಂಥರ ಸ್ಮೆಲ್ ಮತ್ತು ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಚಿಕನನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಗೆಯೇ ಹೈ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ಲೆಗ್ ಪೀಸ್ ಆಗಿರೋದ್ರಿಂದ ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಲ್ವಾ, ಹಾಗೆಯೇ ಸೀದೋಗದೆ ಇದ್ದಾಗ ಕೂಡ ನೋಡ್ಕೋಬೇಕಾಗತ್ತೆ. ನನ್ನ ಮಕ್ಕಳು ವೆಯ್ಟ್ ಮಾಡ್ತಾ ಇದ್ದಾರೆ. ಚಿಕನ್ ಅಂತಂದರೆ ಅವ್ರಿಗೆ ತುಂಬಾ ಇಷ್ಟ, ಅದರಲ್ಲೂ ಲೆಗ್ ಪೀಸ್ ಅಂತ ಅಂದರೆ ತುಂಬಾ ಇಷ್ಟ ಮಕ್ಕಳಿಗೆ. ಸೊ ಯಾವಾಗಲಾದರೂ ಈ ಥರ ಮಾಡ್ಕೊಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ನಾನೇನು ಮಾಡಿಲ್ಲ ಊಟಕ್ಕೆ. ಅನ್ನಕ್ಕೆ ಹಾಲು ಹಾಕ್ಬಿಟ್ಟು ಹಾಗೆ ಉಪ್ಪು ಸ್ವಲ್ಪ ಉಪ್ಪಿನಕಾಯಿ ಹಾಕಿದ್ದೀನಿ. ಇದು ಕಾಂಬಿನೇಷನ್ ಬಂದ್ಬಿಟ್ಟು ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಏನು ಹೆವಿ ಅನ್ಸೋದಿಲ್ಲ. ಒಂದೊಂದು ಲೆಗ್ ಪೀಸ್ ಹಾಕೊಂಡು ತಿಂದ್ಬಿಟ್ರೆ ಸಖತ್ತಾಗಿರುತ್ತೆ, ಟೇಸ್ಟಿ ಕೂಡ ಆಗಿರುತ್ತೆ.
ಸೀದಾ ಹೋಗಮ್ಮ.
ಇಲ್ಲಿ ನೋಡಿ, ಸಂಜೆ ನನ್ನ ತಕ್ಷ್ವಿ ತಾನ್ಯ ನನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟು ಹೋಗಿ ಕೂತ್ಕೊಂಡಿದ್ದಾಳೆ. ಅಕ್ಕ ಏನು ಅವಳನ್ನು ಬೀಳ್ಸಲ್ಲ ಅಂತ ಹೇಳಿ ಅವಳಿಗೆ ಕರೆಕ್ಟಾಗಿ ಗೊತ್ತಿದೆ. ಹಾಗಾಗಿ ಮಕ್ಕಳು ಹಾಗೆ ಅಲ್ವಾ, ತುಂಬ ಖುಷಿಯಾಗುತ್ತೆ ಮಕ್ಕಳನ್ನ ನೋಡ್ತಾ ಇದ್ರೆ, ಏನೋ ಒಂಥರ ಆಟ ಆಡೋದಿರ್ಬೋದು. ಹಾಗೆಯೇ ಇಲ್ಲಿ ನೋಡ್ಬೋದು, ಮನುಷ್ಯರು ಹೇಗೆ ವಾಕಿಂಗ್ ಮಾಡ್ತಾರೋ ಹಾಗೆ ನಾಯಿಗಳು ಕೂಡ ವಾಕಿಂಗ್ ಮಾಡ್ತಾರೆ. ಒಂದು ಆರೇಳು ನಾಯಿಗಳು ಬ್ಯಾಕ್ ಸೈಡಿಂದ ಹೋಗ್ತಾ ಇರ್ತವೆ, ಒಬ್ರು ಮುಂದಿಂದ ಹೋಗ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿ ಟ್ರೈನಿಂಗ್ ಮಾಡಿರ್ತಾರೆ ನಾಯಿಗಳಿಗೆ ಕೂಡ. ಹಾಗೆಯೇ ಸಾಯಂಕಾಲ ಕೂಡ ನಾನು ಏನು ಮಾಡಿದೆ ಅಂತಂದರೆ ಡೀಪ್ ಫ್ರೈ ಮಾಡೋದಕ್ಕೆ ಹೋಗಲಿಲ್ಲ, ಏರ್ ಫ್ರೈಯರ್ಗೆ ಹಾಕೋಣ ಅಂತ ಅಂದ್ಕೊಂಡೆ. ಇದು ಒಂದು ಅಂತಂದರೆ ತುಂಬ ಆಯಿಲ್ ಏನು ಆಯಿಲ್ ಹಾಕೋದೇ ಇಲ್ಲ ಅಲ್ವಾ ಇದಕ್ಕೆ, ಹಾಗಾಗಿ ತುಂಬ ಒಳ್ಳೇದಿದು, ಹೆಲ್ದಿ ಕೂಡ ಹೌದು. ಕೆಲವರೆಲ್ಲ ಡಯಟಲ್ಲಿ ಇರ್ತಾರಲ್ಲ, ಆಲ್ಮೋಸ್ಟ್ ಅವ್ರು ಹೀಗೇನೆ ಮಾಡ್ತಾರೆ, ಆಯಿಲನ್ನು ಯೂಸೇ ಮಾಡೋದಿಲ್ಲ. ಸೊ ಇದು ಕೂಡ ತುಂಬಾ ಚೆನ್ನಾಗಿ ಬಂತು. ಬಟ್ ನನಗಂತೂ ಈ ಥರ ಏರ್ ಫ್ರೈಯರ್ಗಿಂತ ಈ ಆಯಿಲು ಆಯಿಲ್ಗೆ ಹಾಕಿ ತಿಂತೀವಲ್ಲ, ನನಗೆ ಅದೇನೇ ಇಷ್ಟ ಆಗೋದು. ಮುಂಚೆಯಿಂದ ಹಾಗೆ ತಿಂದಿದ್ದು, ಹಾಗಾಗಿ ಸೊ ಏರ್ ಫ್ರೈಯರ್ ಕೂಡ ಮಾಡಿದ್ದು ತುಂಬಾ ಚೆನ್ನಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, Comment ಮಾಡಿ. Thank you for watching.